ಕೊಪ್ಪಳ ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದ್ದು, ಕನಕಗಿರಿ ತಾಲೂಕಿನ ಕರಡೋಣ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಸಂಗಣ್ಣ ಕರಡಿ ಚಾಲನೆ ನೀಡಿದರು.
ನಾವು ಪ್ರತಿಜ್ಞೆ ಮಾಡುತ್ತೇವೆ. ವಸಾಹತುಶಾಹಿಗಳನ್ನು ಏನ ಕರಕುಶಲ.
ನಮ್ಮ ತಾಯಾರಿಗೆ ಭಾಳ ಹೆಲ್ಪ್ ಆತ್ರಿ ಸರ್. ಅದರಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ರೇಣುಕಮ್ಮ, ತಮ್ಮ ತಂದೆಯವರ ಅಕಾಲಿಕ ಮರಣ ಸಂಭವಿಸಿದಾಗ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಲ್ಲಿ ವಿಮೆ ಹಣ ದೊರಕಿದ್ದರಿಂದ ಕುಟುಂಬಕ್ಕೆ ಆಸರೆಯಾಯಿತು ಎಂದರು.
ಭಾಳ ಹೆಲ್ಪ್ ಆತ್ರಿ ಸರ್. ನಮ್ಮ ಜೀವನ್ ಜ್ಯೋತಿ ಯೋಜನೆಯಿಂದ ಮಾಡ್ಸಿದ್ದೀವಿ ಸರ್. ಎರಡ್ ಸಾವಿರದ ಹದಿನೈದರ ಪಡ್ಕೊಂಡಿವ್ರಿ ಸರ್ ನಾವು.
ಹ್ಮ್
ಒಂದೇ ಕಂತು ಕಟ್ಟಿ ಡೆತ್ ಆದ್ರ ಸರ್ ನಮ್ಮ ತಂದೆಯವರು. ಒಂದ್ ವಾರದಾಗ ಡೆತ್ ಕ್ಲೇಮ್ ಮಾಡಿಕೊಟ್ರು ಸರ್.
ಎಷ್ಟು ಬಂದೈತಮ್ಮ?
ಎರಡ್ ಲಕ್ಷ ರೂಪಾಯಿ ಸರ್ ನೆಟ್ ಕ್ಯಾಶ ಕೊಟ್ರು ಸರ್.
ಹ್ಮ್ ಹ್ಮ್ ಈ
ಅದ್ರಲ್ಲಿಂದ ಏನ್ ಅಮೌಂಟ್ ಮುರಿದಿಲ್ಲ ಸರ್, ಏನೋ ಇದ್ ಮಾಡಿಲ್ಲ. ಒಂದ್ ವಾರದಾಗ ಬಂತ್ರಿ ಸರ್ ಅದು.
ಶ್ರೀ ಶಕ್ತಿ ಶಾರದಾ ಗುಂಪು.
ಮತ್ತೋರ್ವ ಫಲಾನುಭವಿ ಅನಸೂಯ, ಸ್ವಸಹಾಯ ಗುಂಪಿನ ಮಹಿಳೆಯರು ಸ್ವಾವಲಂಬಿಗಳಾಗಲು ಆರ್ಥಿಕ ನೆರವು ನೀಡುತ್ತಿರುವುದರಿಂದ ಹಲವರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಒಬ್ಬ ಒಂದು ಮಹಿಳೆ ಒಂದೆರಡು ಕುರಿ ತಗೋಬೋದ್ರಿ ಸರ್. ಕುರಿ ತಗೊಂಡು ಕುರಿ ಸಾಕಾಣಿಕೆ ಮಾಡಿ ಅದರಿಂದ ಮತ್ತೆ ಐದು ಹತ್ತು ಸಾವಿರ ಕೊಟ್ಟು ತಗೊಂಡು ಅದರಿಂದ ಇಪ್ಪತ್ತು ಸಾವಿರ ಪಡ್ಕೊಂಡು ಮುಂದೆ ಅವರು ಮನೆ ಆಯ್ತು ಅಥವಾ ಮಕ್ಕಳು ಓದೋ ಖರ್ಚಾಯ್ತು ಅಥವಾ ಹೊಲ ಖರ್ಚಾಯ್ತು, ಯಾವ್ದಾದ್ರು ಒಂದು ಖರ್ಚಿಗೆ ಯೂಸ್ ಮಾಡ್ಕೊಂಡು ನಮಗೆ ಆ ಲೋನ್ ಒಳ್ಳೇದಾಯ್ತು ಅಂತ ಹೇಳಲು ಬಯಸುತ್ತೇವೆ.
ನಾನು ಈಗ
ಫಲಾನುಭವಿ ಶಂಕರಪ್ಪ, ಮುದ್ರಾ ಯೋಜನೆಯಲ್ಲಿ ಸಾಲ ದೊರಕಿದ್ದರಿಂದ ಸ್ವಂತ ಉದ್ಯಮ ಸ್ಥಾಪಿಸಲು ಸಹಾಯವಾಗಿದೆ ಎಂದರು.
ಒಂದೂವರೆ ಲಕ್ಷದವರೆಗೆ ನನಗೆ ಕೊಟ್ಟಿದ್ದಾರೆ. ಇದರಿಂದ ನನ್ನ ಮನೆತನಕ್ಕೆಲ್ಲ ಒಳ್ಳೇದಾಗೈತಿ. ನನ್ನ ಎಲ್ಲ ಕಷ್ಟನಷ್ಟಗಳೆಲ್ಲ ಇದ್ರಾಗ ಸಾಲ.
ಈ ಮುದ್ ಯಾರಿಗೆ?
ಧನ್ಯವಾದಗಳು ಸರ್. ಮೋದಿ ಸರ್, ಮೋದಿ ಸರ್ ಇದರಿಂದ ಎಲ್ಲ ಭಾಳ ಅನುಕೂಲ ಐತಿ.
ಹಾ,
ಫಸ್ಟ್ ಇಪ್ಪತ್ತೈದು ಸಾವಿರ ಕೊಟ್ಟಿದ್ರಿ, ಆಮೇಲೆ ಐವತ್ತು ಸಾವಿರ ಕೊಟ್ಟಿದ್ರಿ, ಆಮೇಲೆ ಒಂದು ಲಕ್ಷ ಕೊಟ್ಟಿದ್ರು, ಈಗ ಒಂದೂವರೆ ಲಕ್ಷ ಕೊಟ್ಟರು.
ಎಷ್ಟಕ್ಕೆ ಬಂದೈತಿ? ಹ್ಮ್.
ಅದನ್ನೆಲ್ಲ ಈಗ ರನ್ನಿಂಗ್.